ನಮಸ್ತೆ friends, welcome to my channel. Friends, ಇವತ್ತು ನಾನು ಹೊಸ್ತಲಿಗೆ ಹಾಕುವ ಅಂದ್ರೆ ಡೈಲಿ ಹೊಸ್ತಲಿಗೆ ಹಾಕುವಂತಹ rangoli ಡಿಸೈನ್ಗಳನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ಶೇರ್ ಮಾಡ್ಕೊಳಕತ್ತೀನಿ. ಆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಆರಂಭಿಸೋಣ.
ಈ ಥರ rangoli ಡಿಸೈನ್ಗಳನ್ನು ಹೊಸಲಿಗೆ ಅಂದರೆ ದೇವ್ರ ಮನೆ ಹೊಸಲಿಗೆ ಮತ್ತು ತಲಬಾಗಿಲಿನ ಅಂದರೆ ಹೆಬ್ಬಾಗಿಲಿನ ಹೊಸಲಿಗೆ ಈ ಥರ rangoli ಡಿಸೈನ್ಗಳನ್ನು ನಾವು ಡೈಲಿ ಹಾಕೋದ್ರಿಂದ ಹೊಸಲಿಗೆ ಒಂಥರ ಕಳೆ ಬಂದಂಗೆ ಆಗುತ್ತೆ ಮತ್ತು ಮನೆಯಲ್ಲಿ ಕೂಡ ದೈವ ಕಳೆ ಎದ್ದು ಕಾಣುತ್ತಂತ ಹೇಳ್ಬೋದು. ನಾವು ಡೈಲಿ ಹೊಸಲಿಗೆ ಪೂಜೆ ಮಾಡಿ ಮತ್ತು ಕುಂಕುಮ ಅದೆಲ್ಲ ಹಚ್ಬಿಟ್ಟು ಈ ಥರ ನಾವು ಹೊಸಲಿ ಮೇಲೆ ರಂಗೋಲಿಗಳನ್ನು ನಾವು ಹಾಕೋದ್ರಿಂದ ಮನೆಯಲ್ಲಿ ದೈವ ಕಳೆ ಎದ್ದು ಕಾಣುತ್ತೆ ಅಂತ ಹೇಳ್ಬೋದು. ಫ್ರೆಂಡ್ಸ್, ಎಲ್ಲ ಡಿಸೈನ್ಗಳು ನಿಮ್ಗೆ ಹೆಂಗೆ ಅನ್ಸುತ್ತೆ ಅಂತ ಹೇಳಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡ್ರಿ. ನಾನಿಲ್ಲಿ ಮೂರೇ ಡಿಸೈನ್ಗಳನ್ನು ನಿಮ್ಮ ಮುಂದೆ ಶೇರ್ ಮಾಡ್ಕೊಂಡಿನಿ. ಇನ್ನೂ ಡಿಸೈನ್ಗಳು ಬೇಕಂದರೆ ನನಗೆ ಕಾಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡ್ರಿ. ನಾನು ಮತ್ತೆ ವಿಡಿಯೋ ಮಾಡಿ ಹಾಕ್ತೀನಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಯ್ತಂದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮಗೆಲ್ಲ ಭೇಟಿ ಆಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್.